ಸರ್, ಈಗ Dharmasthala ದಲ್ಲಿ ನಿನ್ನೆ ಪಾಯಿಂಟ್ ನಂಬರ್ 6 ಅಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದ್ದಾವೆ, 12 ಮೂಳೆಗಳು ಅಸ್ಥಿಪಂಜರದ ಭಾಗಗಳು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಸರ್, ಈ ಸಿಕ್ಕಿರೋ ಮೂಳೆಗಳು ಈಗ ಆಲ್ರೆಡಿ ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟಲ್ಗೂ ಕೂಡ ಬಂದಿದೆ.
ಹೌದು.
ಸರ್, ನೆಕ್ಸ್ಟ್ ಸ್ಟೆಪ್ ಹೇಗೆ ನಡೆಯುತ್ತೆ ಸರ್ ಇದ್ರದ್ದು ಟೆಸ್ಟ್?
ಇದು ಹಾಸ್ಪಿಟಲ್ ನಲ್ಲಿ ಫೊರೆನ್ಸಿಕ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಡಾಕ್ಟರ್ಸ್ ಇರ್ತಾರೆ. ಅವರು ಫಸ್ಟ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಎಲ್ಲ ಮಾಡಿ, ಇದು as good as post mortem, skeletal post mortem ಅಂತ ಹೇಳ್ತೀವಿ ಇದಕ್ಕೆ. ಅವರು ಮೂಳೆನ ನೋಡ್ಬಿಟ್ಟು ಯಾವ ಮೂಳೆ, ಎಷ್ಟು ಮೂಳೆ ಇದೆ ಅದಕ್ಕೆಲ್ಲ ಒಂದು ಡಿಸ್ಕ್ರಿಪ್ಷನ್ ಬರ್ದು, ಅದ್ರ ಯಾವ್ದಾದ್ರು ಮೂಳೆಯಿಂದ ಸೆಕ್ಸ್ ಡಿಟರ್ಮಿನೇಷನ್ ಅಂತ ಹೇಳ್ತೀವಿ. ಅಂದ್ರೆ ಆ ಮೂಳೆ ಯಾವ ಗಂಡಸಿದೋ ಹೆಂಗಸಿನದೋ ಅಂತ, ಅದಕ್ಕೆ ಕೆಲವು ಅಂಶಗಳಿರುತ್ತೆ. ಅದನ್ನೆಲ್ಲ ಅಪ್ಲಿಕೇಶನ್ ಮಾಡಿ ಒಂದು ರಿಪೋರ್ಟ್ ಮೆಡಿಕಲ್ ಡಾಕ್ಟರ್ ಇಂದ, ಫೊರೆನ್ಸಿಕ್ ಮೆಡಿಸಿನ್ ಡಾಕ್ಟರ್ ಇಂದ ಪೋಸ್ಟ್ ಮಾರ್ಟಮ್ ರಿಪೋರ್ಟ್. ಅಂದ್ರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ಅಂತ ಇರೋದು ಸ್ಕೆಲಿಟಲ್ ಎಕ್ಸಾಮಿನೇಷನ್ಗೆ. ಆಮೇಲೆ ಫರ್ದರ್ FSL ಕಳಿಸ್ತಾರೆ ಅದನ್ನ, ಫೊರೆನ್ಸಿಕ್ ಸೈನ್ಸ್ ಲ್ಯಾಬೋರೇಟರಿ ಅಂತ. ಸಾಮಾನ್ಯವಾಗಿ ನಾವು forensic medicine, forensic science confuse ಮಾಡ್ಕೊಳ್ಳೋದು ಹೆಚ್ಚು.
ಹೌದು ಹೌದು.
ಫೊರೆನ್ಸಿಕ್ ಮೆಡಿಸಿನ್ ಅಂದ್ರೆ ಮೆಡಿಕಲ್ MBBS ಓದಿರೋ ಡಾಕ್ಟರ್ ನೆಕ್ಸ್ಟ್ 3 ವರ್ಷ MD forensic medicine ಮಾಡಿ ಪೋಸ್ಟ್ ಮಾರ್ಟಮ್ ಮಾಡುವಂತವ್ರು. FSL ಅಂದ್ರೆ ಅವ್ರು ಡಾಕ್ಟರ್ಸ್ ಇರಲ್ಲ, ಅವ್ರು ಸೈಂಟಿಸ್ಟ್ ಗಳು ಇರ್ತಾರೆ. ಅವರು ನಾವು ಕೊಡೋ ಏನು ವಿಸರ ಅಂತ ಹೇಳ್ತೀವಿ, ಅಥವಾ ಈಗ ಬೋನ್ಸ್, ಇದನ್ನೆಲ್ಲ ಅವರು they subject to chemical analysis. ಅದರಲ್ಲಿ forensic science laboratory regional labs ಅಂತಿದೆ, ಮೈಸೂರಲ್ಲಿ ಒಂದಿದೆ, ದಾವಣಗೆರೆಯಲ್ಲಿ, ಮಂಗಳೂರಲ್ಲೆಲ್ಲ ಇದೆ. ಸ್ಟೇಟ್ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ ಬೆಂಗಳೂರಿನಲ್ಲಿದೆ. ಇದು DNA ಮತ್ತೊಂದು ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಮಾಡ್ಬೇಕಂದ್ರೆ SFSL ಅಂತ, ಸ್ಟೇಟ್ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್, ಅಲ್ಲಿ ಕಳಿಸ್ಬೇಕಾಗುತ್ತೆ. ಅಲ್ಲಿಂದ ರಿಪೋರ್ಟ್ ಬರೋದು ಸೆಕೆಂಡ್ ಸ್ಟೆಪ್. ಸೊ ಎರಡು ಹಂತದಲ್ಲಿ ಆಗುತ್ತೆ. ಈಗ Dharmasthala ದಲ್ಲಿ ಕಲೆಕ್ಟ್ ಮಾಡಿರೋ ಮೂಳೆಗಳು ಮೆಡಿಕಲ್ ಡಾಕ್ಟರ್ದು ಒಂದು ಒಪಿನಿಯನ್ ತಗೊಂಡು ಫೊರೆನ್ಸಿಕ್ ಸೈಂಟಿಸ್ಟ್ ಲ್ಯಾಬೊರೇಟರಿಗೆ ಹೋಗಿ ಅಲ್ಲಿಂದ ಸೆಕೆಂಡ್ ಒಪಿನಿಯನ್ ತಗೊಳುತ್ತೆ.
ಸರ್, ಈಗ ಯಾವುದೇ ಒಂದು ಮೂಳೆಗಳು ಸಿಕ್ಕಿದ ತಕ್ಷಣನೇ ಅದನ್ನ ನೋಡಿದ ತಕ್ಷಣನೇ ಇದು ಗಂಡಿಂದ ಹೆಣ್ಣಿಂದ ಅಂತ ಡಿಕ್ಲೇರ್ ಮಾಡೋದಕ್ಕೆ ಸಾಧ್ಯನಾ ಸರ್? ಈಗ ನಿನ್ನೆ ನೀವೇ ನೋಡಿದ್ರಿ, ತುಂಬಾ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ರು ಇದು ಮೇಲಿಂದೆ ಮೇಲ್ ಸ್ಕಲ್ಗಳೇನೆ ಹಾಗೆ ಹೀಗೆ ಅಂತ ತುಂಬಾ ಬಂತು. ನೋಡಿದ ತಕ್ಷಣ ಗೊತ್ತಾಗಕ್ ಸಾಧ್ಯ ಇದೆಯಾ ಸರ್ ಅದು?
ಸಾಧ್ಯ ಇದೆ ಅನ್ನೋದಕ್ಕೆ ಯಾವ ಮೂಳೆ ಅಂತ ಫಸ್ಟ್ ನೋಡ್ಬೇಕಾಗತ್ತೆ. ಈಗ ಪೆಲ್ವಿಸ್ ಮೂಳೆ ಸಿಕ್ಕಿದ್ರೆ, ಸೊಂಟದ ಮೂಳೆ, ಅದು ಇಡೀ ಮೂಳೆ ಸಿಗ್ದಿಲ್ಲ ಅಂದ್ರು ಸೊಂಟದ ಮೂಳೆ ಕೆಲವು ಭಾಗಗಳು ಸಿಕ್ಕಿದ್ರು 90ರಿಂದ 95% ನಿಖರತೆ ಅಂತ ಹೇಳ್ಬೋದು. ಅರೌಂಡ್ 90 to 95% accuracy ಹೇಳ್ಬೋದು ಪೆಲ್ವಿಸ್ ಮೂಳೆ ಸಿಕ್ಕಿದ್ರೆ. ಅಥವಾ ತಲೆಬುರುಡೆ ಮೂಳೆ ಸಿಕ್ಕಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅದರ ಅಕ್ಯುರಸಿ. ಮತ್ತೆ ತೊಡೆ ಮೂಳೆ ಅಂತ ಇರುತ್ತೆ, ಫೀಮರ್ ಮೂಳೆ, ಅದು ಸಿಕ್ಕಿದ್ರೆ ಇನ್ನೂ ಕಮ್ಮಿ ಅಕ್ಯುರಸಿ. ಈ ಮೂರ್ ಮೂಳೆ ಬಿಟ್ಟು ಒಂದು ರಿಸ್ಟ್ ಬೋನೋ ಮತ್ತೊಂದು ಕಾಲಿನ ಪಾದದ ಮೂಳೆನೋ ಅದೆಲ್ಲ ಸಿಕ್ಕಿದ್ರೆ ಹೇಳಲಿಕ್ಕೆ ಬರಲ್ಲ, ಯಾವ ಮೂಳೆ ಅಂತ ಹೇಳಲಿಕ್ಕೆ ಬರಲ್ಲ, ಗಂಡಸಿದ್ದೋ ಹೆಂಗಸಿದ್ದೋ ಹೇಳಲಿಕ್ಕೆ ಬರಲ್ಲ.
ಸರಿ. ಹಾ, ಅಂದ್ರೆ ಕೆಲವ್ರು ಹೇಳ್ತಾ ಇದ್ರು ಸರ್, ಈ ತಲೆ ಬುರುಡೆ ಫುಲ್ ಸಿಕ್ಕಿದ್ರೆ ಈ ಸ್ಟ್ರಕ್ಚರ್ ಇರುತ್ತೆ, ಹೆಣ್ಣಿಂದು ಬೇರೆ ಸ್ಟ್ರಕ್ಚರ್ ಅಲ್ಲಿ ಫಾರ್ಮ್ ಆಗಿರುತ್ತೆ, ಗಂಡಿಂದು ಬೇರೆ ಸ್ಟ್ರಕ್ಚರ್ ಅಲ್ಲಿ ತಲೆ ಬುರುಡೆ ಪೂರ್ತಿಯಾಗಿ ಸಿಕ್ಕಿದ್ರೆ ಮಾತ್ರ ನಾವು ಹೇಳ್ಬೋದು ಅಂತ ಹೇಳ್ತಾ ಇದ್ರು.
ಹಾ
ಅದು ನಿಜನಾ ಸರ್?
ಹಾ ಹಾ ತಲೆಬುರುಡೆ ಮೂಳೆ
ಕಂಪ್ಲೀಟ್ ಆಗಿ ಸಿಕ್ಕಿದ್ರೆ ಮಾತ್ರ ನಾವು ಹೇಳ್ಬೋದು ಅಂತ ಹೇಳ್ತಾ ಇದ್ರು.
ಆಕ್ಚುಲಿ ತಲೆಬುರುಡೆ ಮೂಳೆ ಒಂದು ಮೂಳೆ ಅಲ್ಲೇ ಅಲ್ಲ, ಬಹಳಷ್ಟು ಮೂಳೆ ಸೇರ್ಕೊಂಡು ತಲೆಬುರುಡೆ ಆಗುವಂಥದ್ದು.
ಹೌದು.
ಅದ್ರಲ್ಲಿ ನಮ್ಗೆ ಹಣೆಗಿರುವಂತ ಮೂಳೆಗಳು ಮತ್ತೆ ತಲೆಯ ಅಕ್ಕಪಕ್ಕ ಇರುವಂತ ಪೆರೈಟಲ್ ಬೋನ್ಸ್ ಅಂತ ಹೇಳ್ತೀವಿ. ಆ ತರ ಬೋನ್ಗಳು ಬಿಡಿ ಬಿಡಿ ಸಿಕ್ಕಿದ್ರೆ ಕರಾರು ನಿಖರತೆ ಸ್ವಲ್ಪ ಕಮ್ಮಿ ಆಗತ್ತೆ, ಅದು ಕರೆಕ್ಟ್. ಆದ್ರೆ ಅದನ್ನ ಹೇಳಲಿಕ್ಕೆ ಬರಲ್ಲ ಅಂತ ಏನಿಲ್ಲ, ಅದಕ್ಕೆ ಎಕ್ಸ್ಪರ್ಟೈಸ್ ಇರ್ಬೇಕು. ಫೊರೆನ್ಸಿಕ್ ಮೆಡಿಸಿನ್ ಸ್ಪೆಷಲೈಸೇಷನ್ ಮಾಡಿರೋ doctors are better placed to interpret even from fragments of skull bone ಅಂತ ಹೇಳ್ಬೋದು.
ಸರ್, ಈಗ ನೆಕ್ಸ್ಟ್ ನೀವು ಹೇಳಿದ್ರೆ ಎರಡು ಹಂತದಲ್ಲಿ ಈ ಒಂದು ಮೂಳೆಗಳ ಟೆಸ್ಟ್ ನಡೆಯುತ್ತೆ ಅಂತ ಹೇಳಿ. ಸರ್, ಈಗ DNA test ವಿಚಾರಕ್ಕೆ ಬರೋದಾದ್ರೆ DNA test ನ ಯಾವ ರೀತಿಯಾಗಿ ತೆಗಿತಾರೆ ಸರ್?
ಹೌದು. ಹ್ಮ್
ಯಾಕಂದ್ರೆ ಅದು ತುಂಬಾ ವರ್ಷಗಳಾಗಿರುತ್ತೆ ಭೂಮಿನಲ್ಲಿ ಹೂತಿತ್ತು, ಈಗ ಹೊರಗೆ ತೆಗೆದು ಅದನ್ನ ಟೆಸ್ಟ್ ಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
DNA test ಅಂದ್ರೆ ಯಾವ ರೀತಿಯಾಗಿ ಬರ್ಬೋದು ಸರ್ ಅದು?
DNA ಮಾಡ್ಬೇಕು ಅಂದ್ರೆ ಅದು ಬೋನ್ ಮ್ಯಾರೋ ಅಂತ ಇರುತ್ತೆ, ಅಸ್ಥಿ ಮಜ್ಜೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಆ ಬೋನ್ ಮ್ಯಾರೋ ಲಾಂಗ್ ಬೋನ್ಸ್ ನಲ್ಲಿ relatively more it will be.
ಹಾ,
ಈಗ ತಲೆ ಬುರುಡೆ ಸಿಕ್ಕಿದೆ ಅಂದ್ರೆ ಅದರಿಂದ ವ್ಯಕ್ತಿಯ ಲಿಂಗ ಯಾವ್ದು ಅಂತ ಹೇಳ್ಬೋದು. ಬೋನ್ ಮ್ಯಾರೋ ತೆಕ್ಕೊಂಡು DNA profiling ಮಾಡ್ಲಿಕ್ಕೆ ಬಹಳ ಸವಾಲಾಗತ್ತದು. ಈಗ ಸಿಕ್ಕಿರೋ ಮೂಳೆಗಳು ಲಾಂಗ್ ಬೋನ್ಸ್ ಅಂತ ಏನಾದ್ರು ಇದ್ರೆ, ತೊಡೆ ಮೂಳೆನೋ ಅಥವಾ ತೋಳು,
ಬೆನ್ಮೂಳೆನಲ್ಲಿ ಆಕ್ಚುಲಿ ಈಸಿಯಾಗಿ ಕಂಡುಹಿಡಿಬೋದಾ ಸರ್, ಬೋನ್ ಮ್ಯಾರೋ ಅಂತ?
ಬೆನ್ನು ಮೂಳೆ ಅಂದ್ರೆ ಬೆನ್ನು ಕೂಡ ಅದು ತುಂಬಾ ಅನೇಕ ಮೂಳೆಗಳು ಸೇರಿ ಸ್ಪೈನ್ ಆಗುವಂತದ್ದು. ಅಂದ್ರೆ ಕತ್ತಿನ ಭಾಗದಲ್ಲಿ 7 ಮೂಳೆ ಇರುತ್ತೆ, ಚೆಸ್ಟ್ ಭಾಗದಲ್ಲಿ 12 ಮೂಳೆ ಇರುತ್ತೆ, ಸೊಂಟದ ಭಾಗದಲ್ಲಿ 5 ಮೂಳೆ ಇರುತ್ತೆ.
ಹೌದು, ಹೌದು. ಹ್ಮ್
ಒಂದೊಂದು ಮೂಳೆಯಿಂದಾನೂ ಇದು ಬೋನ್ ಮ್ಯಾರೋ ತೆಗಿಲಿಕ್ಕೆ ಅದು it won't be as accurate as one bone marrow that could be taken from a long bone ಅಂತ.
ಹ್ಮ್
ಈಗ ನಾವು ಬೆನ್ ಮೂಳೆ ಅನ್ಬಿಡ್ತೀವಿ, ಆದ್ರೆ ಬೆನ್ ಒಂದು ಮೂಳೆ ಅಲ್ಲ ಅದು.
ಹೌದು ಹೌದು ಹೌದು
It is made up of multiple ಇದು ವರ್ಟಿಬ್ರಾ ಅಂತ ಹೇಳ್ತೀವಿ. ಅದು ಅದರಿಂದ ಬೋನ್ ಮ್ಯಾರೋದು ಕಮ್ಮಿನೇ ಸಾಧ್ಯತೆ. ನಮ್ ಬೆಸ್ಟ್ ಬೋನ್ ಬೇಕು ಅಂದ್ರೆ ತೊಡೆ ಮೂಳೆ ಬೇಕು ಬೋನ್ ಮ್ಯಾರೋಗೆ. ಅಲ್ಲಿ ಸಿಕ್ಕಿರೋದು 12 ಮೂಳೆ 12 ಮೂಳೆ ಅಂತ ಸುದ್ದಿ ಆಗ್ತಾ ಇದೆ.
ಹೌದು ಹೌದು.
ಯಾವ್ಯಾವ ಮೂಳೆ ಅಂತ ನನಗೂ ಮಾಹಿತಿ ಇಲ್ಲ, ಯಾವ ಮೂಳೆ ಇದೆ.
ಆಕ್ಚುಲಿ ಅವರು ರಿವೀಲ್ ಮಾಡಿಲ್ಲ ಅನ್ಸುತ್ತೆ ಸರ್.
ಯಾವ್ಯಾವ ಮೂಳೆ, 12 ಮೂಳೆ ಅಂತ ಹೇಳ್ತಾ ಇದ್ರೆ, ಬಟ್ 12ರಲ್ಲಿ ಯಾವ್ದು ಸಿಕ್ಕಿದೆ ಅಂತ ಕರೆಕ್ಟ್ ಆಗಿ ಅವರು ರಿವೀಲ್ ಮಾಡ್ತಾ ಇಲ್ಲ.
ಅದು ಹೌದು, ಯಾಕಂದ್ರೆ ಯಾವ್ದು ಈಗ ನಾವು ಇಷ್ಟೊಂದು ಏನು ಚರ್ಚೆ ಮಾಡ್ತಿದೀವಿ, it all based on what are the bones that are found ಅಂತ.
ಹೌದು
ಅದ್ ತಿಳ್ಕೊಂಡು ಚರ್ಚೆ ಮಾಡಿದ್ರೆ ಅದಕ್ಕೆ ಹೆಚ್ಚು ಒಂದು ಅರ್ಥ ಇರುತ್ತೆ ಅಂತ ನಾನು ಅನ್ಕೋತೀನಿ. ಅದ್ ಏನ್ ಸಿಕ್ಕಿದೆ ಅಂತಾನೆ ಗೊತ್ತಿಲ್ಲದೆ ನಾವೀಗ MBBS ಮಕ್ಳು ಪಾಠ ಮಾಡ್ದಂಗ ಆಗ್ಬಿಡುತ್ತೆ.
ಹೌದು.
ಈಗ ಇರೋ ಬರೋದೆಲ್ಲ ಹೇಳ್ತಾ ಹೋದ್ರೆ ಏನ್ ನಮ್ಗ್ ಬೇಕು ಅದನ್ನ ಚರ್ಚೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಈಗ ಈ ಮೂಳೆ ಟೆಸ್ಟ್ ಎಲ್ಲ ನಡೀತೆ ಅನ್ಕೊಳ್ಳಿ, ಈ ಮೂಳೆಯಿಂದ ಆತ ಅಥವಾ ಆಕೆ ಯಾರ್ದಿರುತ್ತೋ ಆ ಮೂಳೆ ಅವ್ರು ಹೇಗೆ ಸತ್ತಿದ್ದಾರೆ ಅನ್ನೋದನ್ನ ತಿಳ್ಕೊಬೋದಾ? ಮೇ ಬಿ ಇದು ಅವ್ರ ನದಿಯಲ್ಲಿ ಸತ್ತಿರ್ಬೋದು, ಉಸಿರು ಕಟ್ಟಿ ಸತ್ತಿರ್ಬೋದು, ಅಥವಾ ಅವ್ರನ್ನ ಯಾರಾದ್ರೂ ಕೊಲೆ ಮಾಡಿರ್ಬೋದು. ಈ ಮೂಳೆಗಳಿಂದ ಟೆಸ್ಟ್ ಇಂದ ತಿಳ್ಕೊಬೋದಾ ಸರ್?
ಇಲ್ಲ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಮೂಳೆಗೆ ಒಂದು ಹಾನಿ ಆಗಿದ್ರೆ, ಅಂದ್ರೆ ಒಂದು ಫ್ರಾಕ್ಚರ್ ಆಗಿದ್ರೆ, ತಲೆ ಬುರುಡೆ ಸಿಕ್ಕಿದಾಗ ಅದ್ರಲ್ಲೇನೋ ಒಂದೊಂದು ರಂಧ್ರ ಆಗಿದ್ರೆ, ಸಾಮಾನ್ಯವಾಗಿ ಫೈರಾಮ್ ಇಂಜುರಿ ಅಂತೀವಿ, ಒಂದು ಗನ್ನಿಂದ ಬುಲೆಟ್ ಇಂದ ಹೊಡೆದ್ರೆ ತಲೆ ಮೂಳೆಯಲ್ಲಿ ಒಂದು ರಂಧ್ರ ಆಗುತ್ತೆ, ಹೋಲ್ ಆಗಿರುತ್ತೆ.
ಹೌದು ಹೌದು ಹೌದು.
ಆ ತರದ್ದು ಸ್ಕೆಲಿಟಲ್ ಡಿಫಾರ್ಮಿಟಿ ಅಂದ್ರೆ ಮೂಳೆಗಾಗಿರೋ ಒಂದು ಗಾಯ ಇದ್ರೆ ಇದರಿಂದಾಗಿ ವ್ಯಕ್ತಿ ಸಾವಾಗಿರ್ಬೋದು ಅಂತ ಹೇಳ್ಬೋದು. ಆದ್ರೆ ಕತ್ತಿಚ್ಚಿ ಸಾಯಿಸಿದಾಗ ಅದು ಮೂಳೆಗೇನು ಹಾನಿ ಆಗಿರೋದೇ ಇಲ್ಲ.
ಹೌದು.
ಹಾನಿ ಎಲ್ಲ ಆಗಿರೋದು ಏನು ವಿಂಡ್ ಪೈಪ್ ಅಂತೀವಿ, ಟ್ರೇಕಿಯಾ ಅಂತೀವಿ, ಮತ್ತೆ ರಕ್ತನಾಳಗಳು, ಅದಕ್ಕೆಲ್ಲ.
ಮಸಲ್ಸ್. ಹೌದು.
ಇವಾಗ ಅದೆಲ್ಲ ಇಲ್ಲ, ಅದೆಲ್ಲ ನಾಶ ಆಗ್ಬಿಟ್ಟಿದೆ. ಬರೀ ಮೂಳೆಯಿಂದ ವ್ಯಕ್ತಿಗೆ ಉಸಿರುಗಟ್ಟಿ ಸತ್ತಿ ಸಾಯಿಸಿದಾರ ಅಥವಾ ಒಂದು ಹೊಟ್ಟೆಗೆ ಸ್ಟಾಬ್ ಇಂಜುರಿ, ತಿವಿದ್ ಗಾಯ ಮಾಡಿ ಸಾಯ್ತಾರ ಅಂತ ಹೇಳಲಿಕ್ಕೆ ಅಸಾಧ್ಯ.
ಹಾ
It is not possible.
Sir, in case ಅದು ಇವಾಗ ಹೆಣ್ಣಿನ ಮೂಳೆ ಅಂತಾನೆ ಗೊತ್ತಾಯ್ತು ಅಂತಾನೆ ಇಟ್ಕೊಳ್ಳೋಣ. ಇನ್ ಕೇಸ್ ಈಗ ಸಿಕ್ಕಿರೋದು ಹೆಣ್ಣಿಂದ ಅಂತ ಹೇಳಿ, ಈಗ ಅಲ್ಲಿ ತುಂಬಾ ಓಡಾಡ್ತಾ ಇದೆ, ಅತ್ಯಾಚಾರ ಪ್ರಕರಣ, ಲೈಂಗಿಕ ಪ್ರಕರಣ ಅಂತ ಹೇಳಿ ಓಡಾಡ್ತಾ ಇದೆ.
ಹಾ ಹಾ ಹಾ
ಅದನ್ನ ಕಂಡುಹಿಡಿಯೋದಾದ್ರೂ ಹೇಗೆ ಸರ್? ಈಗ ಸಿಕ್ಕೇ ಬಿಟ್ಟು ಅದು ಹೆಣ್ಣಿನ ಅಂತ ಡಿಕ್ಲೇರ್ ಆಗೋಯ್ತು ಅಂತಾನೆ ಇಟ್ಕೊಳ್ಳೋಣ. ಇನ್ ಕೇಸ್ ಆ ತರ ಆಗಿರೋ ಟೈಮ್ ಅಲ್ಲಿ ಆಕೆ ಮೇಲೆ ಏನಾದ್ರು ದೌರ್ಜನ್ಯ ನಡೆದಿದ್ಯಾ ಅಂತ ತಿಳ್ಕೊಳ್ಳೋದು ಇನ್ವೆಸ್ಟಿಗೇಷನ್ ಅಂತ ಹೇಳಿದಾಗ ನಿಮ್ಮ ವೈದ್ಯಕೀಯ ಇದ್ರಲ್ಲಿ ನಾವ್ ಯಾವ ತರ ಡಿಕ್ಲೇರ್ ಮಾಡ್ಲಿಕ್ಕಾಗತ್ತೆ ಸರ್?
ಹ್ಮ್ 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 ಅದೇ ಮೇಡಮ್, ವ್ಯಕ್ತಿಗೆ ಅಂದ್ರೆ ಸ್ತ್ರೀಗೆ, ಮಹಿಳೆಗೆ ಒಂದು ಲೈಂಗಿಕ ದೌರ್ಜನ್ಯ ಆಗಿದೆಯಾ ಅಂತ ಈಗ ಮೇನ್ ಇಶ್ಯೂ ಇರೋದು.
ಹೌದು ಹೌದು, ಓಡಾಡ್ತಾ ಇರೋದೇ ಇಶ್ಯೂ ಅದೇ. ಹೌದು ಸರ್.
ಅದು ಮೂಳೆನ ತೆಕ್ಕೊಂಡು ಆ ವ್ಯಕ್ತಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಲಿಕ್ಕೆ ಅಸಾಧ್ಯ, ಹೇಳಲಿಕ್ಕಾಗೋದಿಲ್ಲ. It is not possible. ಆದ್ರೆ ಸರ್ಕಮ್ಸ್ಟೆನ್ಷಿಯಲ್ ಅಂಡ್ ಕೊರಾಬರೇಟಿವ್ ಎವಿಡೆನ್ಸಸ್ ಅಂತ ಅದು ಇನ್ವೆಸ್ಟಿಗೇಟಿಂಗ್ ವಿಂಗ್ ಇಂದ ಬರ್ಬೇಕು, ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಗಳ ಕಡೆಯಿಂದ ಬರ್ಬೇಕು. If that is sufficient enough to conclude anything, that might be looked upon. But medical and biological evidences limitation, ಅದನ್ನ ಮುಂದೇನು ಹೇಳಲಿಕ್ಕಾಗೋದಿಲ್ಲ.
ಈಗ ಮೂಳೆಗಳಿಂದ ನಾವು ಅದನ್ನ ಡಿಕ್ಲೇರ್ ಮಾಡ್ಲಿಕ್ಕೂ ಆಗೋದಿಲ್ಲ ಅಲ್ವಾ ಸರ್? ಜಸ್ಟ್ ಈಗ ನಾವು ಗಂಡು ಹೆಣ್ಣು ಅಥವಾ ಯಾವ ಇಯರ್ ಅಲ್ಲಿ ಸತ್ತಿರ್ಬೋದು, ಎಷ್ಟು ವರ್ಷ ಆಗಿರ್ಬೋದು ಆತ ಅಲ್ಲಿ ಹೂತಿಟ್ಟು, ಇದಷ್ಟೇ ಡಿಕ್ಲೇರ್. ಮತ್ತೆ DNA bone marrow ಮತ್ತೆ DNA test ಗಳನ್ನ ಮೂಲಕ ಇದು ಯಾರಿಗೆ ಸೇರಿದೆ ಅಂತ ಬೇಕಾದ್ರೆ ಹೇಳ್ಬೋದು ಮೆಡಿಕಲ್ ಸರ್ಕಲ್ ಅಲ್ಲಿ. ಇದು ಬಿಟ್ಟು ಬೇರೆ ಯಾವುದೇ ತರದ್ದು ಹೇಳಕ್ಕಾಗಲ್ಲ ಸರ್? ಹಾ ಸರ್, ಹೇಳಿ.
ಅಂದ್ರೆ DNA ನಲ್ಲಿ ಕೂಡ ಏನೀಗ ಈಗ ಸಿಕ್ಕಿರೋ ಬೋನ್ ಅಲ್ಲಿ ಬೋನ್ ಮ್ಯಾರೋ ಇದೆ ಅಂತಾನೆ ಅನ್ಕೊಳ್ಳೋಣ, ಅದ್ರದ್ದು ಒಂದು DNA profiling ಮಾಡಿ ಇಟ್ಕೋತಾರೆ. ಅದನ್ನ ಕಾಣೆಯಾದ ವ್ಯಕ್ತಿಗಳ ಸಂಬಂಧಿಕರು ಅಂತ ಯಾರಾದ್ರೂ ಗುಮಾನಿ ಇದ್ದವರನ್ನ ಅವ್ರ DNA ತೆಕ್ಕೊಂಡು ಮ್ಯಾಚ್ ಮಾಡ್ಬೇಕು. ಬರೀ ಈ ಮೂಳೆ DNA ತೆಕ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಅದರಿಂದ ಏನೂ ಉಪಯೋಗ ಇಲ್ಲ.
ಹೌದು.
ಆ DNA profile ನ ನಾವು ಇನ್ನೊಂದು ಅವ್ರದ್ದು ರಕ್ತ ಸಂಬಂಧಿಕರು ಬರ್ಬೇಕು. ಅಂದ್ರೆ ತಂದೆ ತಾಯಿ, ಒಡ ಹುಟ್ಟಿದವರು, ಅಣ್ಣ ತಂಗಿ, ಮಕ್ಕಳು, ಹಾಗೆ ಅವ್ರು ಬಂದು ಅವ್ರದ್ದು ಏನಾದ್ರು ಅಂತದೊಂದು ಲಭ್ಯತೆ ಇದ್ರೆ, ಅವೈಲಬಿಲಿಟಿ ಇದ್ರೆ ಅವ್ರದ್ದು ಒಂದು ಪ್ರೊಫೈಲಿಂಗ್ ತೆಕ್ಕೊಂಡು ಈ ಮೂಳೆಯನ್ನು ತೆಗೆದಿರೋ ಪ್ರೊಫೈಲ್ ಮ್ಯಾಚ್ ಆಗತ್ತಾ ಅಂತ ನೋಡಿ, ಮ್ಯಾಚ್ ಆದ್ರೆ ಈ ವ್ಯಕ್ತಿ ಆ ಒಂದು ವಂಶವಾಹಿಗೆ ಜೀನ್ ಪೂಲ್ಗೆ ಸೇರಿದವನು ಅಂತ ಹೇಳ್ತಾರೆ. ಆ ತರ.
ಸರ್, ಇನ್ನು ಈ FSL ವರದಿ ಅಂತ ರೆಡಿ ಆಗೋದಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು ಸರ್?
ಮೇಡಮ್, ಈಗ ನಾವು ಸಾಮಾನ್ಯವಾಗಿ ಪೋಸ್ಟ್ ಮಾರ್ಟಮ್ಗಳು ಮಾಡ್ತೀವಿ, ರೆಗ್ಯುಲರ್ ಆಗಿ ಮಾಡ್ತೀವಿ ನಾವು ನಮ್ಮ ಹಾಸ್ಪಿಟಲ್ JSS hospital ಅಲ್ಲೂ. ಒಂದು ಪಾಯ್ಸನಿಂಗ್ ಕೇಸ್ ನಲ್ಲಿ ನಾವು ವಿಸರ ಎಲ್ಲ ಕಳಿಸಿ FSL ಕಳಿಸಿದ್ರೆ, ನಾವು ಮೈಸೂರು RFSL ಅಂತೀವಿ, ರೀಜನಲ್ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್, ಒಂದ್ ತಿಂಗಳು ತಗೊಳುತ್ತೆ. ನಾರ್ಮಲ್ ಕೇಸ್ ಒಂದ್ ತಿಂಗಳು ತಗೊಳುತ್ತೆ. ಇಂಥ ಒಂದು ಅಡ್ವಾನ್ಸ್ ಕೇಸಸ್ ನಲ್ಲಿ ಹೆಚ್ಚು ಅಡ್ವಾನ್ಸ್ಡ್ ಟೆಸ್ಟ್ ಗಳು ಮಾಡ್ಬೇಕು ಅಂತಿದ್ದಾಗ it may take more. ಅಂದ್ರೆ ಒಂದ್ ತಿಂಗಳಲ್ಲಂತೂ ಆಗುವಂತದ್ದಲ್ಲ, ಅದು ಹೆಚ್ಚೇ ಆಗತ್ತೆ. ಹೆಚ್ಚು ಎಷ್ಟು ಹೆಚ್ಚು ಅಂತ ಹೇಳೋದಿಕ್ಕೆ ಸೌಕರ್ಯಗಳು ಏನೇನಿರುತ್ತೆ, ಮತ್ತೆ ಅಲ್ಲಿ ಸೈಂಟಿಸ್ಟ್ಗಳು ತರಬೇತಿ ಪಡ್ಕೊಂಡಿರೋರು ಎಷ್ಟೆಷ್ಟು ಜನ ಇರ್ತಾರೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಕರೆಕ್ಟ್ ಆಗಿದೆ ಅಂದ್ರೂ ಒಂದ್ 3ರಿಂದ 6 ತಿಂಗಳು minimum. It might go to years also, ವರ್ಷಗಟ್ಟಲೆ ಆಗ್ಬೋದು.
ಓಕೆ. ಮತ್ತೆ ಇದನ್ನ ಈ ಕೇಸಲ್ಲಿ ನಿಮ್ಗೇನ್ ಅನ್ಸುತ್ತೆ ಸರ್, ಇದು ಯಾವ ತರ ತಗೊಳುತ್ತೆ ಅಂತ ಏನಾದ್ರು ಅನ್ಸುತ್ತಾ? ಯಾವ ತರ ತಿಳ್ಕೊಳ್ಬೋದು ಅಥವಾ FSL ವರದಿ ಬಂದ್ಮೇಲೆ ಏನಾದ್ರು?
ಅಂದ್ರೆ ಒಬ್ಬ ಫೊರೆನ್ಸಿಕ್ ಮೆಡಿಸಿನ್ ಡಾಕ್ಟರ್ ಆಗಿ ಇಂಥ ಕೇಸಸ್ ಅನ್ನ ನಾನು ಇಷ್ಟು ತೀವ್ರತೆ ಸ್ವಲ್ಪ ಅಂದ್ರೆ ಎಕ್ಸ್ಹ್ಯೂಮೇಷನ್ ಕೇಸಸ್ ಎಲ್ಲ ಮಾಡಿದ್ದೀನಿ ನಾನು ಕೂಡ. ಅಂದ್ರೆ ಹೂತಿರೋ ಶವನ ತೆಗೆದು ಮತ್ತೆ ಪರೀಕ್ಷೆ ಮಾಡುವಂತದ್ದು, ಮೂಳೆಗಳಾಗ್ಬಿಟ್ಟಿತ್ತು ಅದನ್ನು ಪರೀಕ್ಷೆ ಮಾಡಿರುವಂತದ್ದು ಇದೆ. ಕೆಲವು ಸಲ ಪೊಲೀಸ್ನವರು ಅರ್ಧ ಸುಟ್ಟು ಮೂಳೆಗಳು ತಗೊಂಡ್ಬರ್ತಾರೆ. ಅಂದ್ರೆ ಕೊಂದು ಬಿಟ್ಟು ಡೆಡ್ ಬಾಡಿನ ನಾಶ ಮಾಡ್ಬೇಕು ಅಂತ ಅರ್ಧಂಬರ್ಧ ಸುಟ್ಟೋಗಿರೋ ಅದನ್ನ ತಗೊಂಬಂದಿರೋದು ಇರುತ್ತೆ.
ಹೌದು.
ಇಂಥವೆಲ್ಲ ಬಯಾಲಜಿಕಲ್ ಎವಿಡೆನ್ಸ್ ಎಲ್ಲ ಅರ್ಧಂಬರ್ಧ ನಾಶ ಆಗಿರುತ್ತಲ್ಲ, ಆವಾಗ ನಮ್ಗೆ ಅದರ ಔಟ್ಕಮ್ ಕೂಡ ತುಂಬಾ ಕಮ್ಮಿ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಈಗ ಒಂದು ಇಡೀ ಫ್ರೆಶ್ ದೇಹನ ನಾವು ಪೋಸ್ಟ್ ಮಾರ್ಟಮ್ ಮಾಡಿದಾಗ ಸಿಗುವಷ್ಟು ಕನ್ಕ್ಲೂಸಿವ್ ಒಪಿನಿಯನ್ ಇಲ್ಲಿ ಬಹಳ ಚಾಲೆಂಜಿಂಗ್. ಇದರಲ್ಲಿ ಒಂದು ಪರ್ಫೆಕ್ಟ್ ಒಪಿನಿಯನ್ ಅಂತ ಬರೋದು ಬಹಳಷ್ಟು ಕಷ್ಟ, ಸವಾಲಿನ ಕೆಲಸ ಆಗಿರುತ್ತೆ.
Thank you so much sir, ಇಷ್ಟೊಂದು ಡೀಟೇಲ್ಸ್ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you madam.